ಬಿಟಿವಿ ವರದಿಯ ಬಿಗ್ ಇಂಪ್ಯಾಕ್ಟ್. ಬಂಡೀಪುರ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸಲಾಗತ್ತೆ, ಕಠಿಣ ಕ್ರಮವನ್ನ ಕೈಗೊಳ್ತೀವಿ ಅಂತ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. C C F ಡಾಕ್ಟರ್ ರಮೇಶ್ ಕುಮಾರ್ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬಂದಿತ್ತು. ವ್ಯಾಪಕ ಭ್ರಷ್ಟಾಚಾರ ಆರೋಪವನ್ನ ಮಾಡಿದ್ರು ಪರಿಸರವಾದಿಗಳು. C C F ರಮೇಶ್ ಕುಮಾರ್ ವಿರುದ್ಧ ಲೋಕಾಯುಕ್ತ ತನಿಖೆ ನಡಿಬೇಕು, ಅಧಿಕಾರಿ ವಿರುದ್ಧ ತನಿಖೆ ನಡೀತಾ ಇದೆ, ಸಂಪೂರ್ಣ ವರದಿ ಬರಲಿ, ಯಾರೇ ಆದ್ರೂ ಕೂಡ ತಪ್ಪು ಮಾಡಿದ್ರೆ ಅವರನ್ನ ಸುಮ್ಮನೆ ಬಿಡೋದಿಲ್ಲ. ಸಿಐಟಿ ಆದೇಶದ ಪ್ರಕಾರ ಅವಧಿ ಮುಗಿದ್ರೂ ಕೂಡ ಅಧಿಕಾರದಲ್ಲಿ ಅವರು ಮುಂದುವರಿಕೆ ಆಗ್ತಿದ್ದಾರೆ. ತಮಿಳುನಾಡು ಮೂಲದ if IFS ಅಧಿಕಾರಿ ರಮೇಶ್ ಕುಮಾರ್ ಈ ರೀತಿ ಅಧಿಕಾರ ಅವಧಿ ಮುಗಿದ ಮೇಲೂ ಕೂಡ ಮುಂದುವರಿತಾ ಇರುವಂತದ್ದು. ಬಂಡೀಪುರ ವ್ಯಾಪ್ತಿಯ ಆರ್ಎಫ್ಒಗಳಿಗೆ ರಮೇಶ್ ಕುಮಾರ್ ಕಿರುಕುಳವನ್ನ ಕೊಡ್ತಾ ಇದ್ದಾರಂತೆ. ಬಂಡೀಪುರ ಅಭಯಾರಣ್ಯ ನಿರ್ವಹಣೆಗೆ ಕೋಟಿಗಟ್ಟಲೆ ಹಣವನ್ನ ಖರ್ಚು ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಹಾಗೂ ಟೈಗರ್ ಫೌಂಡೇಶನ್ ನಿಂದ ಹಣ ಬರ್ತದೆ, ಕೋಟಿಗಟ್ಟಲೆ ಬಂದ್ರೂ ಕೂಡ ನಿರ್ವಹಣೆಗೆ ಮಾತ್ರ ಹಣವನ್ನ ಕೊಡ್ತಾ ಇಲ್ಲ. ದುಸ್ಥಿತಿಯಲ್ಲಿರುವಂತಹ ಜೀಪ್ಗಳು ಟೈರ್ ಸವೆದ್ರು ಕೂಡ ಅವುಗಳನ್ನ ಬದಲಿಸಿಲ್ಲ. ಸಫಾರಿ ಹಣದಲ್ಲೂ ಕೂಡ ಲೂಟಿ ಹೊಡಿತಾ ಇದ್ದಾರಂತೆ. ಯಾವುದಕ್ಕೂ ಕೂಡ ರಶೀತಿಯನ್ನೇ ಕೊಡ್ತಾ ಇಲ್ಲ. ಇನ್ನು ಬೇಕಾದಂತಹ ಅಧಿಕಾರಿಗಳಿಗೆ ಮಣೆ ಹಾಕಿ ಉಳಿದವರಿಗೆ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಎನ್ನುವ ಆರೋಪ ಕೇಳಿಬಂದಿರುವಂತದ್ದು. ತಮಿಳುನಾಡು ಅರಣ್ಯ ಸಂಶೋಧಕರಿಗೆ ರಾಜಾತಿಥ್ಯವನ್ನ ಕೊಟ್ಟು ಕನ್ನಡಿಗರನ್ನ ನಿರ್ಲಕ್ಷ್ಯ ಮಾಡಲಾಗ್ತಿದೆ. ಅಧಿಕಾರಿಯ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿತ್ತು ಬಿಟಿವಿ. ಈಗ ಅದು ಯಾರೇ ಆಗಿದ್ರೂ ಸರಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆನೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ.
ನಮ್ಮ ಇಲಾಖೆಯಲ್ಲಿ ಯಾವುದೇ ಅಧಿಕಾರಿ ಇರ್ಬೋದು, ಏನೇ ವಿಷಯ ಇರ್ಬೋದು, ಏನಾದರೂ ಆರೋಪಗಳಿದ್ದರೆ ತನಿಖೆ ಮಾಡ್ತೀವಿ, ಕಾನೂನು ರೀತಿಯ ಕ್ರಮ ಜರುಗಿಸ್ತೀವಿ.
ಸರ್, ಇದು ತನಿಖೆ ಎಲ್ಲಿವರೆಗೂ ನಡೆದಿದೆ ಸರ್?
ನೋಡಿ, ತನಿಖೆ ನಡೀತಾ ಇರ್ತದೆ, ನನಗೆ ವರದಿ ಬಂದ ಮೇಲೆ ಕ್ರಮ ಆಗುತ್ತೆ. ಇವತ್ತು ದೂರ ಬಂದರೆ ತನಿಖೆ ನಡೀತಾ ಇರುತ್ತೆ, ತನಿಖೆ ಎಷ್ಟು ಬೇಗ ಆಯಿತು ಅಷ್ಟು ಬೇಗ ಮುಗಿಸಿ ಅಂತ ಹೇಳ್ತೇನೆ. ಈ ಯಾವುದೇ ಆರೋಪಗಳಿದ್ದರೂ ಆ ಆರೋಪಗಳ ಬಗ್ಗೆ ಪುರಾವೆಗಳಿದ್ದರೆ, ಪುರಾವೆಗಳು ಸರ್ಕಾರಕ್ಕೆ ಕೊಟ್ಟರೆ ಅದನ್ನು ಇವತ್ತು ಖಚಿತಪಡಿಸಿಕೊಂಡು ಮುಂದಿನ ಕ್ರಮ ಕಾನೂನು ರೀತಿಯ ನಿಯಮ ಪ್ರಕಾರ ಕ್ರಮ ಜರುಗಿಸ್ತೀವಿ. ನಮ್ಮ ಇಲಾಖೆಯಲ್ಲಿ ಯಾವುದೇ ಅಧಿಕಾರಿ ಇರ್ಬೋದು, ಏನೇ ವಿಷಯ ಇರ್ಬೋದು, ಏನಾದರೂ ಆರೋಪಗಳಿದ್ದರೆ ತನಿಖೆ ಮಾಡ್ತೀವಿ, ಕಾನೂನು ರೀತಿಯ ಕ್ರಮ ಜರುಗಿಸ್ತೀವಿ.
ಸರ್, ಇದು ತನಿಖೆ ಎಲ್ಲಿವರೆಗೂ ನಡೆದಿದೆ ಸರ್?
ನೋಡಿ, ತನಿಖೆ ನಡೀತಾ ಇರ್ತದೆ, ನನಗೆ ವರದಿ ಬಂದ ಮೇಲೆ ಕ್ರಮ ಆಗುತ್ತೆ. ಇವತ್ತು ದೂರ ಬಂದರೆ ತನಿಖೆ ನಡೀತಾ ಇರುತ್ತೆ, ತನಿಖೆ ಎಷ್ಟು ಬೇಗ ಆಯಿತು ಅಷ್ಟು ಬೇಗ ಮುಗಿಸಿ ಅಂತ ಹೇಳ್ತೇನೆ. ಈ ಯಾವುದೇ ಆರೋಪಗಳಿದ್ದರೂ ಆ ಆರೋಪಗಳ ಬಗ್ಗೆ ಪುರಾವೆಗಳಿದ್ದರೆ, ಪುರಾವೆಗಳು ಸರ್ಕಾರಕ್ಕೆ ಕೊಟ್ಟರೆ ಅದನ್ನು ಇವತ್ತು ಖಚಿತಪಡಿಸಿಕೊಂಡು ಮುಂದಿನ ಕ್ರಮ ಕಾನೂನು ರೀತಿಯ ನಿಯಮ ಪ್ರಕಾರ ಕ್ರಮ ಜರುಗಿಸ್ತೀವಿ.